ಇವತ್ತು ಇಡೀ ರಾಜ್ಯದಲ್ಲಿ ಕಳೆದ 75 ವರ್ಷದಿಂದ ಯಾವುದಾದ್ರೂ ಒಂದು ವರ್ಗ ಅತ್ಯಂತ ಹೆಚ್ಚು ನೋವನ್ನು ಉಂಡಿತ್ತೆ ಅಂತಂದರೆ ಅದು ಶಿಕ್ಷಕ ವರ್ಗ ಮಾತ್ರ. ಆದರೆ ಈಗ 3 ದಿನದ ಹಿಂದೆ ಇದೇ ಕ್ಷೇತ್ರದ Y.A. ನಾರಾಯಣಸ್ವಾಮಿಯವರು ತಮ್ಮ ಸಾಧನಾ ಸಮಾವೇಶ ಅಂತ ಹೇಳ್ಬಿಟ್ಟು ಇದರಲ್ಲಿ ಸಿರಾದಲ್ಲಿ ನಡೆಸ್ತಾ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ನೀವು 20 ವರ್ಷ ಆಶೀರ್ವಾದ ಮಾಡಿದ್ದೀರಾ, 20 ವರ್ಷದಲ್ಲಿ ನಾನು ಯಾವುದೇ ಹಗರಣವನ್ನು ಮಾಡ್ದಂಗೆ ಭಾಳ ಕ್ಲೀನ್ಡಾಗಿ, ಯಾವುದೇ ವಿವಾದಗಳಿಗೆ ಸಿಗದೆ ಕ್ಲೀನ್ಡಾಗಿ 20 ವರ್ಷ ನಾನು ಅಧಿಕಾರವನ್ನು ನಡೆಸಿದ್ದೀನಿ ಅಂತ ಹೇಳ್ಬಿಟ್ಟು ಅಧಿಕಾರದಲ್ಲಿದ್ದೀನಿ. ಮತ್ತೆ ಇನ್ನೊಂದು 6 ವರ್ಷ ನಮಗೆ ಅವಕಾಶವನ್ನು ನೀಡಿಕೊಡಿ, ಮತ್ತೊಮ್ಮೆ ನನಗೆ ಅವಕಾಶ ನೀಡಿ, ನಾನು ಯಾವುದೇ ವಿವಾದಕ್ಕೆ ಒಳಗಾಗೋದಿಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ಇಡೀ ಶಿಕ್ಷಕ ವರ್ಗ ನೋವಿನಲ್ಲಿರುವಾಗ, ಅತ್ಯಂತ ಹೆಚ್ಚು ನೋವಿನಲ್ಲಿರುವಾಗ, ಇವರು ಮಾತ್ರ ಆರಾಮಾಗೆ ಯಾವುದೇ ವಿವಾದಗಳಿಗೆ ಒಳಗಾಗ್ದಂಗೆ ಆರಾಮಾಗಿ ಇರೋಕ್ಕೋಸ್ಕರನೇ ನಾವು ಇವರಿಗೆ ಅಧಿಕಾರವನ್ನು ಕೊಟ್ಟದ್ದ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಡೀ ರಾಜ್ಯದಲ್ಲಿ ಈಗ ಕೆಲಸ ಕಾರ್ಯನಿರ್ವಹಿಸ್ತಾ ಇರೋರು ಶಿಕ್ಷಕರು ಒಟ್ಟು 4,80,000 ಅಷ್ಟು ಶಿಕ್ಷಕರು ಇದ್ದಾರೆ. ಹತ್ತತ್ರ 5 ಲಕ್ಷ ಇದ್ದಾರೆ. ಎಲ್ಲ ಸೇರ್ಕೊಂಡು ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿ ಶಾಲಾ ಕಾಲೇಜು ಎಲ್ಲರನ್ನೂ ಸೇರ್ಕೊಂಡು ಸುಮಾರು 4,80,000 ಜನ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಸರ್ಕಾರಿನಲ್ಲಿ ಅದರಲ್ಲೂ ಕಾಲೇಜನ್ನು ಸೇರಿಸ್ಕೊಂಡು 1.5 ಲಕ್ಷ ಜನ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ರಿಮೈನಿಂಗ್ 3 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರು ಕೆಲಸ ನಿರ್ವಹಿಸ್ತಾ ಇರೋದು ಖಾಸಗಿ ಶಾಲಾ ಕಾಲೇಜುಗಳು ಮತ್ತು ಸರ್ಕಾರದಲ್ಲೂ ಕೂಡ ಪಾರ್ಟ್ ಟೈಮ್ ಕೆಲಸ ಮಾಡ್ತಾರೆ ಶಿಕ್ಷಕರು ಕೂಡ ಇದ್ದಾರಲ್ಲಿ. ಅವರು ಅತ್ಯಂತ ನೋವಿನಲ್ಲಿದ್ದಾರೆ ಮತ್ತು ಸರ್ಕಾರ ಅನುದಾನಿತದಲ್ಲಿ ಕೆಲಸ ಮಾಡೋರು ಕೂಡ ಆತಂಕ ಮತ್ತು ನೋವಿನಲ್ಲಿದ್ದಾರೆ. ಸಮಸ್ಯೆಗಳೇನು ಅಂತಂದರೆ, ನೀವು ಸರ್ಕಾರಿ ಅಂತ ಅಂದಾಗ ಅವರಿಗೂ ಕೂಡ ಅವರಲ್ಲೂ ಕೂಡ ಟೈಮ್ ಬಾಂಡ್ ವಿಚಾರ ಇರ್ಬೋದು, ಸಿಂಪಲ್ ಸಮಸ್ಯೆಗಳಿವೆಲ್ಲ ಭಾಳ ಸುಲಭವಾಗಿ ಬಗೆಹರಿಸುವಂಥ ಸಮಸ್ಯೆಗಳು. ಟೈಮ್ ಬಾಂಡ್ ಇರ್ಬೋದು, ಇಂಕ್ರಿಮೆಂಟ್ ಸಮಸ್ಯೆ ಇರ್ಬೋದು, OPS ಸಮಸ್ಯೆ ಇರ್ಬೋದು, ವೇತನ ತಾರತಮ್ಯ ಸಮಸ್ಯೆ ಇರ್ಬೋದು. ಆ ನೋವಿನಲ್ಲಿ ಇವತ್ತಲ್ಲ 20 ವರ್ಷದಿಂದ ಅನುಭವಿಸ್ತಾ ಇದ್ದಾರೆ. ಆ ಸಮಸ್ಯೆಗಳನ್ನ ಇವ್ರು ಬಗೆಹರಿಸಿಲ್ಲ. ಇನ್ನು ಉಳಿದಂತೆ ಅವ್ರದ್ದು ಇನ್ನೊಂದು ಸಮಸ್ಯೆನ ನಾವು ಇವತ್ತು ದಿನನಿತ್ಯ ಕಾಣ್ತಾ ಇದ್ದೀವಿ. ಅವ್ರನ್ನ ಎಲೆಕ್ಷನ್ ಡ್ಯೂಟಿಗಳಿಗೆ ಪರೀಕ್ಷೆ ಟೈಮ್ನಲ್ಲಿ ಹಾಕ್ಕೊಂಡು ಈ ಕಡೆ ಪಾಠ ಮಾಡೋಕ್ಕೂ ಆಗಲ್ಲ, ಈ ಕಡೆ ಮಕ್ಳಿಗೆ ತಯಾರು ಮಾಡೋಕ್ಕೂ ಆಗಲ್ಲ, ಪರೀಕ್ಷೆ ನಡೆಸೋಕ್ಕೂ ಆಗಲ್ಲ, ಈ ಕಡೆ BLO ಕೆಲಸ ಮಾಡುವಂತಹ ಕಷ್ಟದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಇರ್ತಾರೆ. ಇದು ಸರ್ಕಾರಿ ಶಾಲೆದಾದರೆ, ಅನುದಾನಿತ ಶಾಲೆಗೆ ಬಂದರೆ ಅವರೇ ದುಡಿದು 10 ವರ್ಷ 20 ವರ್ಷ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿದಂತಹ ಪುಕ್ಕಟೆ ವಿದ್ಯಾಭ್ಯಾಸ ನೀಡಿರುವಂತಹ ಕಾಲ್ಪನಿಕ ವೇತನ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಇವರು 20 ವರ್ಷದಿಂದ ಅವ್ರಿಗೆ ಕಾಲ್ಪನಿಕ ವೇತನನ ಕೊಡ್ಸೋಕ್ಕೆ ಇವತ್ತಿನವರೆಗೂ ಆಗಿಲ್ಲ. ಸೊ ಏನು ಕೆಲಸ ಮಾಡಿದ್ದಾರೆ ಇವರು? ಹಾಗೆಯೇ ಅಲ್ಲಿಯೂ ಕೂಡ ಸುಮಾರು 65ರಿಂದ 70 ಸಾವಿರ ಜನ ಇವರು ನೌಕರರು, ಅಂದರೆ ಶಿಕ್ಷಕರು. ಸೊ ಕಳೆದ ಆಲ್ಮೋಸ್ಟ್ 15 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ನಮಗೆ ಪಿಂಚಣಿಗೆ ಒಳಪಡಿಸಿ ಅಂತೇಳ್ಬಿಟ್ಟು. ಇವತ್ತಿನವರೆಗೂ ಅವ್ರನ್ನ 19 ವರ್ಷ ಆಯ್ತು, ಪಿಂಚಣಿಗೆ ಇವತ್ತಿನವರೆಗೂ ಒಳಪಡಿಸುವಂಥ ಪ್ರಯತ್ನ ಮಾಡಿಲ್ಲ, ಒಂದೇ ಒಂದು ಪ್ರಶ್ನೆಯನ್ನು ಕೇಳಿಲ್ಲ. ಸೊ ಅದೊಂದು ಸಮಸ್ಯೆ. ಆದರೆ ಅಲ್ಲಿಯೂ ಕೂಡ ಮಲತಾಯಿ ಧೋರಣೆ ಕಾಣ್ತಾ ಇತ್ತು, ಭಾಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಸೊ ಅನುದಾನಿತ ಶಾಲೆಯವರಿಗೆ ನಾವು ಸರ್ಕಾರದ ಸಂಬಳ ಕೊಡ್ತಾ ಇದ್ದೀವಿ ಅನ್ನೋದು ಒಂದು ಬಿಟ್ಟರೆ ಬೇರೆ ಎಲ್ಲದನ್ನು ಕೂಡ ಅವ್ರನ್ನ ಸಪ್ರೇಟಾಗಿಟ್ಟು ಮಲತಾಯಿ ಮಕ್ಕಳ ಥರ ಅವ್ರನ್ನ ನೋಡ್ತಾ ಇದ್ದಾರೆ. ಸೊ ಈ ವಿಷಯನೂ ಕೂಡ ಅವರೆಲ್ಲೂ ಕೂಡ ಸಮರ್ಥವಾಗಿ ಪ್ರಸ್ತಾವನೆ ಮಾಡಿಬಿಟ್ಟು ಆ ಸಮಸ್ಯೆನ ಸಾಲ್ವ್ ಮಾಡುವಂಥ ಕೆಲಸಗಳನ್ನು ನೀವು ಮಾಡಿಲ್ಲ ನಾರಾಯಣ ಸ್ವಾಮಿ ಅವರೇ. ಅದರ ಜೊತೆಗೆ ಅನುದಾನ ರಹಿತ ಶಾಲೆಯಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರು ಅತ್ಯಂತ ಕಡಿಮೆ ಸಂಬಳದಲ್ಲಿ ದುಡಿತಾ ಇದ್ದಾರೆ. ಅವರಿಗೆ ಉದ್ಯೋಗ ಭದ್ರತೆ ಕೊಡಿಸುವಂಥ ವಿಚಾರದಲ್ಲಿ ಇಡೀ ದೇಶದಲ್ಲಿರೋ ಎಲ್ಲ ರಾಜ್ಯಗಳಲ್ಲೂ ಉದ್ಯೋಗ ಭದ್ರತೆಯನ್ನು ಕೊಡ್ತಾ ಇದ್ದಾರೆ. ಸೊ ಅರ್ಧ ಸಂಬಳನ ಶಾಲೆಯಲ್ಲಿ ಕೊಟ್ಟರೆ ಅಥವಾ ಕಾಲು ಭಾಗ ಸ್ಯಾಲ್ರಿನ ಅಥವಾ ಮುಕ್ಕಾಲು ಭಾಗ ಸ್ಯಾಲ್ರಿನ ಶಾಲೆಯಲ್ಲಿ ಕೊಟ್ಟರೆ ಇನ್ನು ಅರ್ಧ ಭಾಗ ಸರ್ಕಾರ ಕೊಟ್ಬಿಟ್ಟು ಆ ಶಿಕ್ಷಕರಿಗೆ ಉದ್ಯೋಗ ಭದ್ರತೆ ಕೊಡುವಂತಹ ಉನ್ನತವಾದ ಕೆಲಸವನ್ನು ದೇಶದ ಎಲ್ಲ ರಾಜ್ಯಗಳು ಮಾಡಿದ್ದಾರೆ. ಆದರೆ ಈ ರಾಜ್ಯದಲ್ಲಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರನ್ನ ಕನ್ಸಿಡರೇ ಮಾಡಿಲ್ಲ. TWF ಅಲ್ಲಿ ಕನ್ಸಿಡರ್ ಮಾಡಲಿಲ್ಲ, ಅಥವಾ ಅವರಿಗೆ ಉದ್ಯೋಗ ಭದ್ರತೆ ಕೊಡೋ ವಿಚಾರದಲ್ಲಿ ಕನ್ಸಿಡರ್ ಮಾಡಲಿಲ್ಲ. ಅವ್ರು ಒಟ್ಟಾರೆ ಶಿಕ್ಷಕರು ಅಂತ ಇವ್ರು ಕರೆಯೋದೇ ಇಲ್ಲ. ಆ ಮಟ್ಟಕ್ಕೆ ನಿಕೃಷ್ಟವಾಗಿ ಅವ್ರನ್ನ ನಡೆಸ್ಕೊಳ್ತಾ ಇದ್ದಾರೆ. ಸೊ ಸಾಕು ಸ್ವಾಮಿ, ನಮ್ಮವಲ್ಲ ಭಾಳಷ್ಟು ಜನ ಟೀಚರ್ಸ್ ಈಗ ವಿತೌಟ್ ಒಂದು ರೂಪಾಯಿ ಸಂಬಳ ಇಲ್ಲದೆ, 1 ರೂಪಾಯಿ ಆದಾಯ ಇಲ್ಲದೆ ಈಗ ಹೊರಗೆ ಬಂದಿದ್ದಾರೆ. ಅವರ ಜೀವನ ಬೀದಿಗೆ ಬಂದು ನಿಂತಿದೆ. ಸಾಕು ನೀವು. ಸೊ ನಾವು ಇನ್ನು ನಮಗೆ ಅನುಕೂಲ ಆಗುವಂಥವ್ರನ್ನ ನಾವು ಆಯ್ಕೆ ಮಾಡ್ತೀವಿ ಅನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಅವರೇ ಓಪನ್ನಾಗಿ ನಾವು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾನು ಈ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಆಗಿಲ್ಲ, ಅವ್ರದ್ದೇ ಆದಂಥ ಸಮಸ್ಯೆಗಳದ ಅದನ್ನು ಬಗೆಹರಿಸೋದಕ್ಕೆ ಪಾಲಿಸಿ ಮ್ಯಾಟ್ರು ಅಂಥವಿಂಥವು. ಸೊ ಹಾಗಾಗಿ ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ, ನಿಮ್ಮ ಸಮಸ್ಯೆಗಳ ಕುರಿತು ನಾನು ಹೋರಾಟವನ್ನು ಮಾಡ್ತೀನಿ. ಹಂಗಾರೆ 20 ವರ್ಷ ಹೋರಾಟ ಮಾಡಿದ್ದು ಯಾವುದಕ್ಕೆ? ನೀವು ಏನನ್ನ ಮಾಡಲಿಕ್ಕೆ ಹೋರಾಟವನ್ನು ಮಾಡಿದ್ರಿ? ಯಾವ ಸಮಸ್ಯೆಯನ್ನು ಬಗೆಹರಿಸಿದ್ದೀರಾ? ಒಂದೇ ಒಂದು ಸಮಸ್ಯೆಯನ್ನು ನಾನು ಬಗೆಹರಿಸಿದ್ದೀನಿ ಅಂತ ಹೇಳ್ಬಿಟ್ಟು ವೇದಿಕೆ ಮೇಲೆ ಅವ್ರು ಹೇಳಲಿಲ್ಲ. ಇಡೀ ಕ್ಷೇತ್ರದಿಂದ ಸುಮಾರು 1000 ಜನ ಅಲ್ಲಿ ಅವ್ರ ಹತ್ರ ಸೇರ್ಕೊಂಡಿದ್ದವರು ಇದ್ದಾಗಲೂ ಕೂಡ ಒಂದೇ ಒಂದು ಸಮಸ್ಯೆಯನ್ನು ಬಗೆಹರಿಸಿದ್ದೀನಿ ಅಂತ ಹೇಳಿಲ್ಲ. ಹಂಗಿದ್ಮೇಲೆ ಯಾವ ಪುರುಷಾರ್ಥಕ್ಕೆ ನಿಮ್ಮನ್ನು ನಾವು ಆಯ್ಕೆ ಮಾಡಬೇಕು? ಪೊಲೀಸ್ ಶಿಕ್ಷಣದಲ್ಲಿ ಇಷ್ಟೊಂದು ಸಮಸ್ಯೆಗಳದವಲ್ಲ, ಪಠ್ಯಪುಸ್ತಕದ ಸಮಸ್ಯೆ ಇದೆ, ಆಯಿತಾ? ಅನುದಾನಿತ ಶಾಲೆಯಲ್ಲಿ ಕನಿಷ್ಠ ಮಕ್ಕಳ ಸಂಖ್ಯೆ ವಿಚಾರದಲ್ಲಿ ಸಮಸ್ಯೆ ಇದೆ. ಸೊ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಸಮಸ್ಯೆ ಇದೆ, ಫೈರ್ ಸೇಫ್ಟಿ ಮತ್ತು ಬಿಲ್ಡಿಂಗ್ ಸೇಫ್ಟಿ ಸಮಸ್ಯೆ ಇದೆ ಅಲ್ಲಿ. ಆ ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆಗಳಲ್ಲಂತೂ ನಾವು ಮುಟ್ಟಕ್ಕಾಗಲ್ಲ, ಅಷ್ಟೊಂದು ಸಮಸ್ಯೆಗಳು ಆಗರನೇ ಇದೆ.
ಸೊ ಈ ಯಾವ್ದಾದ್ರು ವಿಚಾರಗಳ ಬಗ್ಗೆ ಒಂದೇ ಒಂದು ದಿನ ಮಾತಾಡಿದಾರಾ? ಹೋಲಿ ಪರೀಕ್ಷೆ ಸಮಸ್ಯೆನ ನಾವು ಎತ್ಕೊಂಡು ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದೀವಿ, ಇವ್ರು ಯಾವ್ದಾದ್ರು ಒಂದು ವಿಚಾರ ಮಾತಾಡಿದಾರಾ? ಒಂದೇ ಒಂದು ಸಮಸ್ಯೆಯನ್ನು ಬಗೆಹರಿಸೋಕ್ಕೂ ಆಗ್ತಾ ಇಲ್ಲ, ಮಾತಾಡೋಕ್ಕೂ ಯೋಗ್ಯತೆ ಇಲ್ಲ. ನಾನು ಯೋಗ್ಯತೆ ಇಲ್ಲ ಅನ್ನೋ ಪದವನ್ನು ಬಳಸಬಾರ್ದು, ಆದರೂ ಬಳಸ್ತಾ ಇದ್ದೀನಿ. ಅವ್ರು ಯೋಗ್ಯರಾಗಿದ್ರೆ 20 ವರ್ಷ ಕಾಯಬೇಕಾಗಿಲ್ಲ, ಸಮಸ್ಯೆ ತನ್ನದು ಅಂತ ಹೇಳ್ಕೊಂಡು ಅವ್ರು ಮಾತಾಡಬೇಕಾಗಿತ್ತು. ಸೊ ಆ ಕೆಲಸವನ್ನು ಮಾತಾಡ್ತಾ ಇಲ್ಲ ನಾರಾಯಣ ಸ್ವಾಮಿ ಅವರೇ, ದಯಮಾಡಿ ಇದನ್ನು ಯೋಗ್ಯರಿಗೆ ಬಿಟ್ಟು ನೀವು ಹೋಗಿ ಅಂತೇಳಿ ನಾನು ನೇರವಾಗಿ ಅವ್ರಿಗೆ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಹಾಗಾಗಿ ನನ್ನ ಬಗ್ಗೆ ಅವರು ಒಂದಿಷ್ಟು ಹೇಳಿಕೆಗಳನ್ನು ಹೇಳಿದ್ದಾರೆ. ಲೋಕೇಶ್ ಅವರು ಎಲೆಕ್ಷನನ್ನು ಕಂಟೆಸ್ಟೇ ಮಾಡೋದಿಲ್ಲ, ಎಲೆಕ್ಷನ್ಗೆ ಅವರು ಬಿಟ್ಬಿಡ್ತಾರೆ, ಎಲೆಕ್ಷನ್ ತನಕ ಅಷ್ಟೇ ಅವರು ಪ್ರಚಾರ ಅವ್ರದ್ದು, ಆಮೇಲೆ ಅವರು ಕಂಟೆಸ್ಟ್ ಮಾಡೋದಿಲ್ಲ ಅಂತೇಳಿ.
ನಾರಾಯಣ ಸ್ವಾಮಿ ಅಯೋಗ್ಯರು.
ಅದಕ್ಕೆ ನೇರವಾಗಿ ನಾರಾಯಣ ಸ್ವಾಮಿ ಅವರು ಈ ಮಾತುಗಳನ್ನು ಹೇಳಿಕೆ ಕೊಟ್ಟಿರೋದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇರೋದು.
ಅಲ್ಲ, ನೀವು ಹೆಂಗೆ ಹೇಳ್ತೀರಾ ಸರ್? ಏನಂತ ಹೇಳ್ತೀರಿ?
ಲೋಕೇಶ್ ಅವರು ಕಂಟೆಸ್ಟ್ ಮಾಡೋದಿಲ್ಲ, ಅವರು ಎಲೆಕ್ಷನ್ವರೆಗೂ ಅಷ್ಟೇ ಅವ್ರ ಪ್ರಚಾರವನ್ನು ಮಾಡೋದು. ಸೊ ಅವ್ರು ನಮಗೆ ಬೆಂಬಲವನ್ನು ಸೂಚಿಸ್ತಾರೆ ಅಂತ ಹೇಳ್ಬಿಟ್ಟು ಕೆಲವ್ರ ಹತ್ರ ಮಾತುಗಳನ್ನು ನೇರವಾಗಿ ಸ್ಪಷ್ಟವಾಗಿ ಆಡಿರುವಂಥ ನಿದರ್ಶನಗಳು ನಮಗೆ ನೇರವಾಗಿ ಬಂದಿದ್ದಾವೆ.
ಒಳ ಒಪ್ಪಂದ.
ಆ ವಿಚಾರವಾಗಿ ನಾನು ಇಲ್ಲಿ ಹೇಳಬೇಕಾಗಿತ್ತು. ಸೊ ಈ ಎಲೆಕ್ಷನ್ಸ್ಗೆ ಲೋಕೇಶು ತನ್ನ ಸ್ವಯಾರ್ಜಿತವಾಗಿ ಥಿಂಕನ್ನು ಮಾಡಿದ್ದಲ್ಲ, ಈ ಸಮಸ್ಯೆಗಳು ನನ್ನನ್ನು ಕಂಟೆಸ್ಟ್ ಮಾಡೋಂಗಾಯ್ತು. ಕಳೆದ 4 ವರ್ಷದಿಂದ ರುಪ್ಸಾ karnataka ಈ ಸಮಸ್ಯೆಗಳ ನಿವಾರಣೆಗೆ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಸೊ ಆ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದಾಗ ಕೆಲವು ಸಮಸ್ಯೆಗಳಷ್ಟೇ ಬಗೆಹರಿದು, ಬೆರಳೆಣಿಕೆಯಷ್ಟು, ಇನ್ನೂ ಸಮಸ್ಯೆಗಳು ಅಗಾಧವಾಗಿದ್ದಾವೆ. 3,70,000 ಜನ ಶಿಕ್ಷಕರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. Those are working as a part time and private school teachers ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ ಕಳೆದ 45-50 ವರ್ಷದಿಂದ. ಸೊ ಆ ಸಮಸ್ಯೆಗಳನ್ನು ನಾನು ಒಂದು ದೊಡ್ಡ ಹೋರಾಟ ಮಾಡಿ ಬಗೆಹರಿಸಬೇಕಾಗುತ್ತೆ, ಅದಕ್ಕೊಂದು ವೇದಿಕೆ ಬೇಕಾಗುತ್ತೆ. ಸೊ ಅವರೆಲ್ಲರೂ ಸೇರಿ ನೀನು ಕಂಟೆಸ್ಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಕ್ಕೆ, ರುಪ್ಸಾಕ್ ಶಾಲಾ ಸಂಘಟನೆಯವರು ಕೂಡ ನಿರ್ಧಾರ ಮಾಡಿದ್ದಕ್ಕೆ ನಾನು ಈ ಕಂಟೆಸ್ಟ್ ಮಾಡುವಂತಹ ನಿರ್ಧಾರವನ್ನು ಮಾಡಿರೋದು. ಸೊ ಮುಂದಕ್ಕೆ ಕಾಲಿಟ್ಟ ಮೇಲೆ ನಾವು ಹಿಂದಕ್ಕೆ ಸರಿಯೋ ಮಾತೇ ಇಲ್ಲ. ಯಾವತ್ತೂ ಕೂಡ ರುಪ್ಸಾ karnataka ಎಲ್ಲೂ ಕೂಡ ಕಾಂಪ್ರಮೈಸ್ ಆಗುವಂಥ ಕೆಲಸವನ್ನು ಮಾಡಿಲ್ಲ. ನಾನು ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ. ಸೊ ಈ ಬಹಳ ಆಸೆಯನ್ನು ಇಟ್ಕೊಂಡು ಜನ ನಿಮಗೆ ಓಟನ್ನು ಹಾಕಿದ್ರು, ಅವರನ್ನ ಕಾಂಪ್ರಮೈಸ್ ಆಗಿ ನೀವು ಸರ್ಕಾರಕ್ಕೆ ವಶೀಕರಣ ಆದ್ರಲ್ಲ, ಆ ಇಡೀ ಶಿಕ್ಷಕ ವರ್ಗ ದುಃಖದ ಕಡಲಲ್ಲೈತಿ ಇವತ್ತು, ಆತಂಕದ ಕಡಲಲ್ಲೈತಿ. ಈಗ ದಿನಕ್ಕೆ ಹೆಚ್ಚು ಕಮ್ಮಿ 20, 30, 40 ಜನ ರಿಟೈರ್ಡ್ ಆಗ್ತಾ ಇದ್ದಾರೆ. ಯಾವುದೇ ಪಿಂಚಣಿ ಇಲ್ದಂಗೆ ನಾಳೆ ಹೋಗಿ ಕೂಲಿ ಮಾಡೋ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಎಲ್ಲಿದ್ರಿ ನಾರಾಯಣ ಸ್ವಾಮಿ ಸಾಹೇಬ್ರೆ, ಎಲ್ಲಿದ್ರಿ ನೀವು? ಸೊ ಔತಣಕೂಟಗಳನ್ನು ಏರ್ಪಡಿಸುವಂಥದ್ದು, ಅಲ್ಲಿ ಇನ್ನೇನೋ ಒಂದು ಇದನ್ನ ಚರ್ಚೆಗಳನ್ನು ಮಾಡ್ಕೊಳ್ಳೋ ಅಂಥದ್ದು, ಮತ್ತೆ ಅದಕ್ಕೆ ಬ್ಯಾಡ್ ಮೆಸೇಜನ್ನು ವ್ಯವಸ್ಥೆಗೆ ತಲುಪಿಸಿ ಶಿಕ್ಷಕರು ಅಂದರೆ ಈ ರೀತಿಯ ಅನ್ನೋ ಒಂದು ಕೆಟ್ಟ ಹೆಸರನ್ನ ತರಕ್ಕೆ ಹೊರಟಿದ್ದೀರಲ್ಲ, ಶಿಕ್ಷಕರಿಗೆ ಮಸಿ ಹಚ್ಚಕ್ಕೆ ಹೊರಟಿದ್ದೀರಲ್ಲ, ಶಿಕ್ಷಕರಿಗೆ ತನ್ನದೇ ಆದಂಥ ಒಂದು ಪಾವಿತ್ರತೆ ಇತ್ತು ಅದನ್ನು ಹಾಳು ಮಾಡಕ್ಕೆ ಹೊರಟಿದ್ದೀರಲ್ಲ, ಇದು ನಿಮ್ಮ ಸಂಸ್ಕೃತಿನಾ?
ನಾವು ಸಂಸ್ಕೃತಿಯ ಪ್ರತೀಕ ಅಂತ ಹೇಳ್ಬಿಟ್ಟು ಬಿಜೆಪಿ ಅಂತ ನಾವು ಹೇಳ್ಕೊಳ್ತೀರಲ್ಲ ನೀವು. ಸೊ ಆ ಪಕ್ಷಕ್ಕೆ ನೀವು ಮಾಡುವಂಥದ್ದು ಸರಿನಾ ಇದು? ಶಿಕ್ಷಕರಿಗೆ ತನ್ನದೇ ಆದಂಥ ಒಂದು ಆದರ್ಶ ಗುಣ ಇರುತ್ತೆ. ಸೊ ನಿಮ್ಮ ಹತ್ರ ಭಾಗವಹಿಸುವ 20-30 ಜನ ಇಡೀ ಶಿಕ್ಷಕ ವರ್ಗಕ್ಕೆ ನೀವು ಕಪ್ಪು ಮಸಿ ಬಳಿಯೋದಕ್ಕೆ ಹೊರಟಿದ್ದೀರಲ್ಲ, ಇದು ಸರಿನಾ?
ಏನು ಸರ್, ಏನು ಸರ್, ಕಪ್ಪು ಮಸಿ ಅಂದ್ರೆ ಯಾವ ಥರ ಹೇಳಿ ಸರ್?
ದಯಮಾಡಿ. ಸರ್, ಕಪ್ಪು ಅಂದರೆ ಔತಣಕೂಟಗಳನ್ನು ಬಹಿರಂಗವಾಗಿ ಏರ್ಪಡಿಸೋದ್ರ ಮೂಲಕ ಅಲ್ಲಿ ನಡೆಯುವಂಥ ಮೋಜು ಮಸ್ತಿಗಳು ಸೊ ಬ್ಯಾಡ್ ಮೆಸೇಜನ್ನು ವ್ಯವಸ್ಥೆಗೆ ತಲುಪಿಸ್ತಾ ಇದ್ದಾವೆ. ಸೊ ಎಲ್ಲರೂ ಶಿಕ್ಷಕರು ಹೀಗೇನಾ, ಶಿಕ್ಷಕರು ಹೀಗೇನಾ ಅನ್ನೋ ರೀತಿ ಪಬ್ಲಿಕ್ಕಲ್ಲಿ ಮಾತಾಡ್ತಾ ಇದ್ದಾರೆ ಅದನ್ನ. ಸೊ ಅಂಥದಕ್ಕೆ ತಾವು ಕಾರಣರಾಗ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ನಾನು ಹೇಳ್ತಾ ಇರೋದು. ನಿಮ್ಮ ಪಕ್ಷದ ಸಿದ್ಧಾಂತ ಏನು ಹೇಳುತ್ತೆ, ನೀವೇನು ಹೇಳ್ತೀರಾ? ಈ ದೇಶದ ಸಂಸ್ಕೃತಿಯ ಪ್ರತೀಕ ನಾವು, ವಿಶ್ವಗುರು ಆಗ್ತೀವಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ಕೊಳ್ತಾ ಇರ್ತಾರೆ. ತಾವು ಮಾತ್ರ ಶಿಕ್ಷಕರನ್ನ, ಆದರ್ಶ ಪುರುಷರ ಶಿಕ್ಷಕರನ್ನ ಕರ್ಕೊಂಡು ಹೋಗ್ಬಿಟ್ಟು ನಾಲ್ಕು ಜನ ಅಲ್ಲಿ ಕೂರಿಸಿ ಇಡೀ ಶಿಕ್ಷಕ ಸಮುದಾಯವನ್ನೇ ಅದಕ್ಕೆ ಬ್ಯಾಡ್ ನೇಮ್ ಬರೋ ಥರ ನೀವು ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ? ಸೊ ದಯಮಾಡಿ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಇನ್ನು ನಿಮಗೆ ಯಾವುದೇ ಕಾರಣದಿಂದ ಶಿಕ್ಷಕರು ಓಟನ್ನು ಹಾಕೋದಿಲ್ಲ. ನೀವು ಓಟ್ ಹಾಕ್ಸ್ಕೊಳ್ಳುವ ಎಲ್ಲ ಯೋಗ್ಯತೆಯನ್ನು ಕಳ್ಕೊಂಡಿದ್ದೀರಾ ನಾರಾಯಣ ಸ್ವಾಮಿ ಅವರೇ. ಸೊ ಯಾವುದೇ ಕಾರಣದಿಂದ ನಾವು ಇನ್ನ ನಿಮ್ಮನ್ನು ಆಯ್ಕೆ ಮಾಡೋದಿಲ್ಲ. ಈ ಕ್ಷೇತ್ರದಲ್ಲಿ ನಾವು ಶಿಕ್ಷಕರನ್ನ ಉಳ್ಕೊಳ್ತೀವಿ ಅನ್ನೋ ಮಾತನ್ನ ಇಡೀ ಕ್ಷೇತ್ರದ ಶಿಕ್ಷಕರು ಎಲ್ಲರೂ ಕೂಡ ನಾವು ವಿಸಿಟ್ ಮಾಡುವಾಗ ಹೇಳ್ತಾ ಇದ್ದಾರೆ.